ಒಂದಷ್ಟು ಸಮಸ್ಯೆಗಳ ಕುರಿತಾಗಿ ಪ್ರಸ್ತಾಪ ಆಯಿತು ಅಂತ ಕೇಳಿದ್ವಿ. ಏನೆಲ್ಲ ಚರ್ಚೆ ಆಯಿತು ಸರ್ ಒಳಗಡೆ?
ಈ ಬಾರಿ 24, 25ರ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಭಾಳಷ್ಟು ಜನ ಅಭ್ಯರ್ಥಿಗಳು ನಿಂತಿದ್ದಾರೆ. ಇವತ್ತು ಸರ್ವ ಸದಸ್ಯರ ಸಭೆಯಲ್ಲಿ ಅನೇಕ ವಿಷಯಗಳು ಚರ್ಚೆ ಆಯಿತು. ಸಬ್ಸಿಡಿ ಆಗಿರ್ಬೋದು, UFO cube ಆಗಿರ್ಬೋದು, ಅಥವಾ OTT, Jio, ಇವೆಲ್ಲ ಚರ್ಚೆಗೆ ಆಯಿತು. ಚರ್ಚೆಗೆ ಬಂದಂಥ ಸಂದರ್ಭದಲ್ಲಿ ಮುಂದಿನ ಕಮಿಟಿ ಯಾರು ಬರ್ತಾರೆ, ಇವತ್ತು ಚುನಾವಣೆ ಯಾರೇ ಬರ್ಬೋದು, ಬಂದಂಥವರು ಇವತ್ತು ಏನು ಜನರಲ್ ಬಾಡಿಲಿ ಚರ್ಚೆ ಆಯಿತೋ ಅದನ್ನೆಲ್ಲವನ್ನು ತಿಳ್ಕೊಂಡು ಅವರು ಅದಕ್ಕೆ ಪರಿಹಾರವನ್ನು ಹುಡುಕುವಂಥ ಕೆಲಸವನ್ನು ಇವತ್ತು ನನ್ನ ಗೆದ್ದಂಥ ಅಭ್ಯರ್ಥಿಗಳು ಮಾಡಬೇಕಾಗಿದೆ. ಹಿಂದಿನ ಎಲ್ಲ ಅಭ್ಯರ್ಥಿಗಳು ಅದನ್ನು ಮಾಡ್ಕೊಂಡು ಬಂದಿದ್ದಾರೆ. ನಾನು ಒಬ್ಬ ಮಾಜಿ ಅಧ್ಯಕ್ಷನಾಗಿ ಈ ಗೆದ್ದಂಥ ಯಾವುದೇ ತಂಡ ಗೆಲ್ಲಿ, ನನ್ನ ತಂಡ ಇರ್ಬೋದು ಅಥವಾ ಇನ್ನೊಂದು ವಿರೋಧವಾಗಿ ಇನ್ನೊಂದು ತಂಡ ಇದೆ, ಯಾರೇ ಗೆದ್ದರೂ ನಾನು ಅಂಥವ್ರಿಗೆ ಸಹಕಾರ ಸಹಾಯ ಎಲ್ಲವನ್ನು ಕೂಡ ಮಾಡೋದಕ್ಕೆ ನಾನು ಸಿದ್ಧವಾಗಿದ್ದೀನಿ. ಬಹುಶಃ ಕನ್ನಡ ಚಿತ್ರರಂಗವನ್ನು ಇವತ್ತು ಉಳಿಸ್ಕೊಳ್ಳೋದ್ರಲ್ಲಿ ನಾವು ಮುಂದಾಗಬೇಕಾಗಿದೆ. 300, 250 ಚಿತ್ರಗಳು ಬಿಡುಗಡೆ ಆದರೂ ಕೂಡ ಚಿತ್ರಮಂದಿರದಲ್ಲಿ ಯಾವುದೇ ಚಿತ್ರ ಇವತ್ತು ಉಳಿತಾ ಇಲ್ಲ. ಅದಕ್ಕಿಂತ ಹೆಚ್ಚಾಗಿ ವಿಶೇಷವಾಗಿ ಪರಭಾಷೆ ಚಿತ್ರಗಳು ಏನಿದೆಯೋ ನಾವ್ಯಾರೂ ಕೂಡ ಅದನ್ನು ಬಿಡುಗಡೆ ಮಾಡಬೇಡಿ ಅಂತ ನಾವು ಹೇಳ್ತಾ ಇಲ್ಲ, ಅವ್ರ ಬಿಸ್ನೆಸ್ಗೆ ತೊಂದರೆ ಮಾಡ್ತಾಯಿಲ್ಲ. ನಿಮ್ಮ ನಿಮ್ಮ ರಾಜ್ಯದಲ್ಲಿ ನಿಮ್ಮ ಮಲ್ಟಿಪ್ಲೆಕ್ಸಲ್ಲಾಗಿರ್ಬೋದು, ಮತ್ತೊಂದು ಥಿಯೇಟ್ರಲ್ಲಾಗಿರ್ಬೋದು, ಎಷ್ಟು ದರ ನಿಗದಿ ಮಾಡಿದ್ರೆ ಟಿಕೆಟ್ ದರ, ಅದೇ ರೀತಿ ಕರ್ನಾಟಕದಲ್ಲಿ ಸರ್ಕಾರ ಆ ಒಂದು ಟಿಕೆಟ್ ದರವನ್ನು ನಿಗದಿ ಮಾಡಬೇಕು. ಅದು ಕನ್ನಡವನ್ನು ಹೊರತುಪಡಿಸಿ ಎಲ್ಲ ಭಾಷೆ ಚಿತ್ರಗಳಿಗೂ ಕೂಡ ಏನೀಗ ಮೊನ್ನೆ ಬಿಡುಗಡೆ ಆದಂಥ ಪುಷ್ಪ 1000 ರೂಪಾಯಿ, 2000 ರೂಪಾಯಿ, 1500 ರೂಪಾಯಿ, 800, 900 ಈ ಥರ ಕಲೆಕ್ಟ್ ಮಾಡಿ ನಮ್ಮ ಹಣ ಆಂಧ್ರ ಪ್ರದೇಶಕ್ಕೆ ಹೋಗ್ತಾಯಿದೆ. ಇದು ನಮಗೆಲ್ಲ ಒಂದು ಕಡೆ ನೋವು ತರ್ತಾ ಇದೆ. ಹಾಗಾಗಿ ಆ ಟಿಕೆಟ್ ದರವನ್ನು ಕೂಡಲೇ ಸರ್ಕಾರ ಇಳಿಸಬೇಕು. ಅದನ್ನು ಆ ಒಂದು ನಿಯೋಗವನ್ನು ಕಟ್ಟಿಕೊಂಡು ನನ್ನ ಮುಂದಾಳತ್ವದಲ್ಲೇ ಆ ಟಿಕೆಟ್ ದರವನ್ನು ಇಳಿಸುವಂಥ ಕೆಲಸವನ್ನು ನಾನು ಮಾಡ್ತೀನಿ. ಒಟ್ಟಾರೆ ಕನ್ನಡ ಚಿತ್ರರಂಗ ಉಳಿಬೇಕು ಅಷ್ಟೇ ನಮ್ಮ ಆದ್ಯತೆ.
ಸರ್, ಮತ್ತೊಂದು ಕಡೆ darshan ಅವ್ರಿಗೆ ಜಾಮೀನು ಸಿಕ್ಕಿರುವಂಥ ವಿಚಾರ ಬೆಳವಣಿಗೆ.
ನೋಡಿ, ಇವತ್ತಿನ ದಿವಸ ನಾವೆಲ್ಲ ಸಂವಿಧಾನವನ್ನು ನೋಡ್ಕೊಂಡು ಬದುಕುವಂಥವ್ರು. ಹಾಗಾಗಿ ನ್ಯಾಯಾಲಯ ಏನೇ ತೀರ್ಪುಗಳನ್ನು ಕೊಟ್ಟರೂ ಕೂಡ ಅದನ್ನು ನಾವು ಸ್ವಾಗತ ಮಾಡ್ತೀವಿ. ಅಷ್ಟು ಹೇಳೋದಕ್ಕೆ ನನ್ನ ಕೈಲಿ ಸಾಧ್ಯ. ಮುಂದಿನ ದಿನಗಳಲ್ಲಿ ಏನಾಗುತ್ತೋ ಅದನ್ನೆಲ್ಲ ಯಾರಾದರೂ ಅದನ್ನು ಅನುಭವಿಸಬೇಕಾಗುತ್ತೆ, ಅಥವಾ ಅವರು ನಿರಪರಾಧಿ ಅಂತ ಹೊರಗಡೆ ಬಂದರೆ ನಾವೆಲ್ಲರೂ ಖುಷಿ ಪಡ್ತೀವಿ. ಏನೇ ಆಗಲಿ, ಸತ್ಯ ಸಾಯಬಾರ್ದು.
ಸರ್, ಇತ್ತೀಚಿನ ವರ್ಷಗಳಲ್ಲಿ ಪರಭಾಷಾ ಚಿತ್ರಗಳ ಹಾವಳಿ ಬಗ್ಗೆ ಸಾಕಷ್ಟು ಹೋರಾಟ ಮಾಡಿದ್ದೀರಿ. ಈ ವರ್ಷ ಹೇಗೆ ಕಾಣಿಸ್ತು ನಿಮ್ಗೆ? ಏನಕ್ಕಂದ್ರೆ ರೀಸೆಂಟಾಗಿ ಪುಷ್ಪ 2
ಅಲ್ಲ, ಪ್ರತಿ ವರ್ಷ ವರ್ಷ ಜಾಸ್ತಿನೇ ಆಗ್ತಾಯಿದೆ, ಅದೇನು ಕಮ್ಮಿ ಆಗ್ತಾಯಿಲ್ಲ. ಇವತ್ತು ನಾವು ಪರಭಾಷೆ ಚಿತ್ರಗಳನ್ನು ಇಂತಿಷ್ಟೇ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಹೋರಾಟವನ್ನು ಮಾಡಿದಂಥ ಸಂದರ್ಭದಲ್ಲಿ ನಮಗೆ ಅಡ್ಡಿಪಡಿಸಿದ್ದು ನ್ಯಾಯಾಲಯ. ನೀವು ಯಾವುದೇ ಭಾರತೀಯರು ಯಾವುದೇ ಎಲ್ಲೇ ಜಾಗದಲ್ಲೂ ಒಂದು ವ್ಯಾಪಾರ ಮಾಡಿದ್ರೆ ಅದಕ್ಕೆ ಅಡ್ಡಿಪಡಿಸಬಾರ್ದು, ಅವರಿಗೆ ಫ್ರೀ ಆಗಿ ಹ್ಯಾಂಡ್ ಕೊಡಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ ಇವತ್ತಿನ ದಿವಸ 200, 250 ಪುಷ್ಪ ಚಿತ್ರ ಒಂದೇ ಒಂದು 350 ಚಿತ್ರಮಂದಿರಗಳಲ್ಲಿ ಕರ್ನಾಟಕದಲ್ಲಿ ಬಿಡುಗಡೆ ಆಗಿದೆ. ಇದು ಯಾರಿಗಾದರೂ ನೋವು ತರುತ್ತದೆ. ನನ್ನಂಥ ಕನ್ನಡ ಪರ ಹೋರಾಟಗಾರನಿಗೆ ಇದನ್ನು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಆದರೂ ಬೇರೆ ದಾರಿ ಇಲ್ಲ, ನ್ಯಾಯಾಲಯಕ್ಕೆ ನಾವು ತಲೆ ಬಾಗಲೇಬೇಕು. ಈಗಾಗಲೇ ಸುಮಾರು 1-1.5 ಕೋಟಿವರೆಗೂ ನಾವು ಪರಭಾಷೆ ಚಿತ್ರವನ್ನು ತಡೆಯೋದಕ್ಕೆ ಹೋಗಿದ್ದಕ್ಕೆ ನಮ್ಮ ಮೇಲೆ ಪೆನಾಲ್ಟಿ ಬಿದ್ದಿದೆ. ಆದರೆ ಮುಂದಿನ ದಿನಗಳಲ್ಲಿ ಸರ್ಕಾರದ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಒಂದು ಪರಿಹಾರವನ್ನು ಕಂಡುಕೊಳ್ಳುವಂಥ ಕೆಲಸವನ್ನು ನನ್ನ ಮುಂದಿನ ಗೆದ್ದಂಥ ಅಭ್ಯರ್ಥಿಗಳು ಮಾಡಲಿ. ನಮ್ಮ ಸಹಕಾರ ಸಂಪೂರ್ಣವಾಗಿ ಅವ್ರಿಗಿರುತ್ತೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.